ಸಿನಿಮಾ ಸ್ವಲ್ಪ ತಡ ಆಯಿತು. ಕಾರಣ ಇಷ್ಟೇ, ನಾನು ಆವಾಗಾಗ ಸ್ವಲ್ಪ ತಲೆ ಕೆಡಿಸ್ತಾ ಇದ್ದೆ ನಮ್ಮ ನಿರ್ಮಾಪಕರಿಗೆ. ಶ್ರೀನಿವಾಸನನ್ನು ಕೇಳ್ತಾ ಇದ್ದೆ, ಅಣ್ಣ ಯಾವಾಗಣ್ಣ ಸಿನಿಮಾ, ಎಲ್ಲರೂ ಕೇಳ್ತಾ ಇದ್ದಾರಣ್ಣ. ಆ ಪ್ರೊಡ್ಯೂಸರ್ ಒಂದು ಮಾತಂದ್ರು, ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದೆ, ಅವೆಲ್ಲ ಹೋಗ್ಲಿ ಸ್ವಲ್ಪ, ಅದು ಹೋಗಾದ್ಮೇಲೆ ನಾವು ಮಾಡೋಣ, ರಿಲೀಸ್ ಮಾಡೋಣ ಅಂತ. ಆ ಟೈಮ್ ಕರೆಕ್ಟಾಗಿ ನಮ್ಮ ನಿರ್ಮಾಪಕರಿಗೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯ್ತು, ಅದನ್ನು ಸ್ವಲ್ಪ ಡಿಲೇ ಆಯ್ತು ಅಷ್ಟೇ. ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಈಗ ತಾನೇ ಟ್ರೈಲರ್ ನೋಡಿದ್ರೆ, ಮೂರು ಹಾಡುಗಳನ್ನೂ ನೋಡಿದ್ರೆ, ಇನ್ನು ಹೀರೋ ಹೀರೋಯಿನ್ ಆಗಲಿ, ಯಾವುದೇ ಸೀನಲ್ಲಾಗಲಿ ಫೈಟಲ್ಲಾಗಲಿ ಎಲ್ಲೂ ಹೊಸಬ್ರು ಅಂತ ಅನಿಸಿಲ್ಲ ನನಗೆ. ಅಷ್ಟು ಶ್ರಮವಹಿಸಿ ಮಾಡಿದ್ರು. ಫೈಟ್ ಅಂತೂ ನಂದು ಪ್ರಸನ್ನ ಜೊತೆನೇ ಒಂದು ಎರಡು ಫೈಟ್ ಮಾಡಿದ್ವಿ, ತುಂಬ ಅದ್ಭುತವಾಗಿ ಮಾಡಿದ ಹುಡುಗ. ಆ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಆಮೇಲೆ ನಮ್ಮ ನಿರ್ಮಾಪಕರು ನಮ್ಮ ಪ್ರಸನ್ನ ಹೇಳ್ದಂಗೆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗೇ ಆಗುತ್ತೆ ಅನ್ನೋ ಭರವಸೆ ನನಗಿದೆ. ಯಾಕಂದ್ರೆ ಆ ಮೆಜೆಸ್ಟಿಕ್ ಸೂಪರ್ ಡೂಪರ್ ಹಿಟ್ಟು, ಈ ಮೆಜೆಸ್ಟಿಕ್ಕು ಅಂದರೆ ಆ ಮೆಜೆಸ್ಟಿಕಲ್ಲಿ ನಾನು ಮಾಡಿರಲಿಲ್ಲ, ಅದೇನೋ ಈ ಮೆಜೆಸ್ಟಿಕ್ 2 ನಾನು ಆ್ಯಕ್ಟ್ ಮಾಡಿದೆ. ನಮ್ಮ ನಿರ್ಮಾಪಕರಿಗೆ ಈ ಸಿನಿಮಾ ತುಂಬ ಯಶಸ್ಸು ಕೊಡಲಿ ಅಂತ ನನಗೆ ತುಂಬ ಆಸೆ. ಯಾಕೆ ಕಾರಣ ಏನು ಅಂದರೆ, ಈಗ ಒಂದೊಂದು ಸಿನಿಮಾ ಮಾಡಿ ನಿಲ್ಲಿಸ್ತಾ ಇದ್ದಾರೆ ಎಷ್ಟೋ ಜನ ಪ್ರೊಡ್ಯೂಸರ್ಗಳು. ನಮ್ಮ ಪ್ರೊಡ್ಯೂಸರ್ ಇನ್ನು ಈ ಮೆಜೆಸ್ಟಿಕ್ ಸಿನಿಮಾ ಆದಷ್ಟು ಬೇಗ ರಿಲೀಸ್ ಆಗ್ತಾ ಇದೆ. ಡೇಟು ನಮ್ಮ ನಿರ್ಮಾಪಕರು ಹೇಳ್ತಾರೆ. ಇನ್ನು ಜೊತೆ ನಮ್ಮ ಶ್ರುತಿ ಮೇಡಮ್ ಆಗಲಿ, ಮಹಾಲಕ್ಷ್ಮಿ ಮೇಡಮ್ ಎಲ್ಲರೂ ದೊಡ್ಡ ದೊಡ್ಡ ಆ್ಯಕ್ಟರ್ಗಳೇ ಮಾಡಿದ್ದಾರೆ. ಆ ಡೈರೆಕ್ಟರ್ಗಳು ತುಂಬ ಅದ್ಭುತವಾಗಿ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ. ಕಾರಣ ಬಂದಿಲ್ಲ ಅವರು. ಎಲ್ಲರೂ ಒಳ್ಳೇದಾಗಲಿ. ಆ ಮೆಜೆಸ್ಟಿಕ್ ಸಿನಿಮಾ ಯಾವ ರೀತಿ ಸೂಪರ್ ಡೂಪರ್ ಹಿಟ್ ಆಯಿತೋ ಅದಕ್ಕಿಂತ ಜಾಸ್ತಿ ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ಆ ದೇವರನ್ನು ಕೇಳ್ಕೊತೀನಿ. Thank you, thank you very much.
Bharat Kumar ಅವರೇ, ನಾಯಕಿ ನಟಿಯಾದಂಥ ಸಂಹಿತೆ ವಿನಯ ಅವರೇ, ಖಳನಾಯಕರಾದಂಥ ಸ್ನೇಹಿತರಾದಂಥ ನಮ್ಮ ಪೆಟ್ರೋಲ್ ಪ್ರಸನ್ನ ಅವರೇ, ಮತ್ತು ಕೋಟೆ ಪ್ರಭಾಕರ್ ಅವರೇ, ಇನ್ನು ಉಳಿದ ಎಲ್ಲ ಚಿತ್ರರಂಗದ ನಮ್ಮ ಚಿತ್ರದ ಎಲ್ಲ ಟೆಕ್ನಿಷಿಯನ್ಗಳೇ, ಎಲ್ಲ ಪದಾಧಿಕಾರಿಗಳೇ ಮತ್ತು ನನ್ನ ಸ್ನೇಹಿತರೇ, ಬಂಧುಗಳೇ, ಮಿತ್ರರೇ, ಮಾಧ್ಯಮದ ಮಿತ್ರರೇ, ಸಿನಿಮಾ ಅಂದರೆ ಏನಂತ ನನಗೆ ಗೊತ್ತಿರಲಿಲ್ಲ. ಅದಕ್ಕೆ ಕಾಲಿಟ್ಟ ಮೇಲೇ ಗೊತ್ತಾಯಿತು ಅದರಲ್ಲಿ ಎಷ್ಟೆಷ್ಟು ಎಷ್ಟೆಷ್ಟು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ.
ಕಲಾರಂಗದ ಅಭಿಮಾನಿಗಳಿದ್ದಾರೆ, ಎಷ್ಟು ಒಳ್ಳೇದು ಮಾಡ್ತಾರೆ ಅನ್ನೋ ಒಂದು ಅನುಭವ ನನಗೆ ಬಂತು. ನಾನು 4 ಸರಿ MLA election ಸೋತೆ, ಅಷ್ಟೊಂದು ಅನುಭವ ಆಗಿರಲಿಲ್ಲ. 2 ಸಿನಿಮಾದಲ್ಲಿ 100 ವರ್ಷಕ್ಕಲ್ಲ, ಇನ್ನೂ 100 ವರ್ಷಕ್ಕಾಗಷ್ಟು ಅನುಭವ ಬಂದ್ಬಿಡ್ತು ನನಗೆ. ಮತ್ತೆ 100 ವರ್ಷಕ್ಕಾಗಷ್ಟು ಅನುಭವ ಬಂತು. ಆದರೂ ಸಹ ಇಲ್ಲಿಗೆ ಬಿಡೋದಿಲ್ಲ ನಾನು, ಇದನ್ನು ಸಾಧಿಸ್ತೀನಿ, ಸಾಧಿಸಿ ಇದರಲ್ಲಿ ಗೆದ್ದೇ ಗೆಲ್ತೀನಿ ಅಂತೇಳಿ ನಿಮ್ಮೆಲ್ಲರೂ ನಾನು ಹೇಳ್ತೀನಿ. ಸ್ನೇಹಿತರೆ, ನನ್ನ ಕನಸಿದು ಚಲನಚಿತ್ರ ನಿರ್ಮಾಪಕ ಆಗಬೇಕಂತ ಒಂದು ಕನಸಿತ್ತು. ಆ ಕನಸನ್ನು ನಮ್ಮೆಲ್ಲ ಕಲಾವಿದರು ಮತ್ತು ನಮ್ಮೆಲ್ಲ ಸ್ನೇಹಿತರ ಸಹಾಯದಿಂದ ಮತ್ತು ನಮ್ಮ ಮಾಧ್ಯಮದವರ ಸಹಾಯದಿಂದ ಈ ಚಿತ್ರ ಎಲ್ಲ ನಿರ್ಮಾಣಗೊಂಡು ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಆಗಿ ಇವತ್ತು ನಿರ್ಮಾಣ ರಿಲೀಸ್ ಆಗೋ ಹಂತಕ್ಕೆ ಬಂದು, ಬಿಡುಗಡೆ ಆಗೋ ಹಂತಕ್ಕೆ ಬಂದು ನಿಂತಿದೆ. ಫೆಬ್ರವರಿ ಮೊದಲನೇ ವಾರದಲ್ಲೇ, ಸಾರಿ ಸಾರಿ ಸಾರಿ, ನಮ್ಮ ರಾಜ ಹೇಳಿದಂಗೆ ನಾನು ಅದನ್ನು ಅದನ್ನೇ ಇಟ್ಕೊಂಡ್ಬಿಟ್ಟೆ. ಮಾರ್ಚ್ ಮೊದಲನೇ ವಾರದಾಗೆ ಪಿಕ್ಚರು ತೆರೆ ಬರುತ್ತೆ. ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ನನ್ನ ಬೆಳೆಸ್ಬೇಕಂತೇಳಿ ತಮ್ಮೆಲ್ಲನೂ ಕೋರ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ರಿಲೀಸ್ ಆದ ಒಂದು ವಾರಕ್ಕೆ ಡೀಟೇಲ್ ಆಗಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ ಸರ್, ಎರಡು ಪಿಕ್ಚರ್ದು ಕತೆ ಹೇಳ್ತೀನಿ ಸರ್. ಡೈರೆಕ್ಟ್ರು ಏನೋ ಜ್ವರ ಗಿರ ಬಂದಿರಬೇಕಾಗುತ್ತೆ, ಬಂದಿರಬೇಕು, ಗೊತ್ತಿಲ್ಲ ನನಗೆ. ಮೆಸೇಜ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಬಂದಿಲ್ಲ. ರಿಪ್ಲೈ ಬಂದಿದೆ, ಬರ್ತೀನಿ ಅಂತ ಹೇಳಿದ್ದಾರೆ, ಬಂದಿಲ್ಲ. ದಯವಿಟ್ಟು ಆ ವಿಷಯನೇ 8 ದಿನ ಬಿಟ್ಟು ನಾನು ಮತ್ತೆ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಿ. ಸಿನಿಮಾ ರಿಲೀಸ್ ಆದ 8 ದಿನಕ್ಕೆ ನಾನು ಮಾತಾಡ್ತೀನಿ, ನಿಮ್ಮನ್ನೆಲ್ಲ ಕರೆದು ನಿಮ್ಮ ಮುಂದೆನೇ ಮಾತಾಡ್ತೀನಿ. ಸಹಕರಿಸಿ, ಪಬ್ಲಿಸಿಟಿ ಕೊಡಿ. ನಮ್ಮ ಕಲಾವಿದರು, ನಾಯಕ ನಟರು, ನಾಯಕ ನಟಿ ಮತ್ತು ನಮ್ಮ ಖಳನಾಯಕರು ಎಲ್ಲರೂ ಇದ್ದಾರೆ. ಅವರೆಲ್ಲ ಭಾಳ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ನಮ್ಮ ನಾಯಕ ನಟ ಒಂದು ಹೇಳ್ಕೊಳ್ಳೋಕೆ ನಾಚಿಕೆ ಆತಂತ ಕಾಣುತ್ತೆ. 130 kg ಇದ್ದಿದ್ದು ನಿಜ ಆತ ಬಂದು ಫಸ್ಟಿಗೆ ಬಂದಾಗ. ಈಗ ಭಾಳ ಸ್ಲಿಮ್ ಆಗಿದೆ. ನಾನು ಅದನ್ನ ಹೇಳಿದ್ದು ಒಂದೇ ಮಾತು, ನೀನು ಸ್ಲಿಮ್ ಆಗಪ್ಪ, ಭಾಳ ಚೆನ್ನಾಗಿದೆ, ಹೈಟು ವೆಯ್ಟ್ ಎಲ್ಲ ಇದೆಯಾ, ವೆಯ್ಟ್ ಕಡಿಮೆ ಮಾಡ್ಕೆ ಒಳ್ಳೆ ನಾಯಕ ನಟ ಆಗ್ತೀಯಾ, ನೀನೇ ಇದಕ್ಕೆ ಹೀರೋ ಅಂತಲೂ ಹೇಳಿ ಕಳಿಸಿದ್ದೆ ನಾನು. ಹುಡುಗ ಅಷ್ಟೇ ಕಷ್ಟಪಟ್ಟು ಆತ 8 ದಿವಸ ಓಡಾಡಿದ್ದೀನಂದ್ರೆ 8 ದಿವಸ ಅಲ್ಲ, ಆತನ ಸ್ವಂತ ಕಾರ್ನಲ್ಲಿ ಒಂದು ತಿಂಗಳ ಗಂಟಲೆ ಓಡಾಡಿ ಮೆಜೆಸ್ಟಿಕ್ ಇದರಲ್ಲಿ ಹಗಲು ರಾತ್ರಿ ಓಡಾಡಿ ಕಷ್ಟಪಟ್ಟು ಈ ಸಿನಿಮಾ ಈ ಮಟ್ಟಕ್ಕೆ ಮೂಡಿ ಬಂದಿದೆ ಅಂದರೆ ಆತನೇ ಕಾರಣ.
ನೂರಾರು ಹೇಗಿದ್ದು ಒಂದು ಶಿಲೆ ಆಗುತ್ತೆ, ಅದೇ ಥರ ಈ ಚಿತ್ರ ರೂಪಿಸ್ಕೊಂಡಿದೆ. ಆ ತಾಯಿ ಭುವನೇಶ್ವರಿ ಈ ಚಿತ್ರನ ಗೆಲ್ಲಿಸಿ ಉದ್ಯಮಕ್ಕೆ ಒಂದು ಇದಾಗಲಿ ಅಂತ ಕೇಳಿಕೊಂಡು, ಹಾಗೆ ನಮ್ಮ ಬಾಸು ದರ್ಶನ್ ಅವರು ಆಶೀರ್ವಾದ ಅಲ್ಲಿಂದ ಮಾಡಿ ಈ ಚಿತ್ರ ರಿಲೀಸ್ ಒಳಗಡೆ ಅವರು ನಮ್ಮ ಜೊತೆ ಇರಲಿ ಅಂತ ತಾಯಿ ಭುವನೇಶ್ವರಿ ಕೇಳಿಕೊಂಡು, ಆನಂದಪ್ಪ ಅವರು ಸಿನಿಮಾ ಇಂಡಸ್ಟ್ರಿನೇ ಅವ್ರನ್ನ ತಾಯಿ ಕಲಾದೇವಿ ಹರಿಸ್ಲಿ, ಅವ್ರು ಆನಂದವಾಗಿರ್ತಾರೆ, ಒಳ್ಳೇದಾಗ್ತದೆ. ಒಳ್ಳೆ ಟೀಮ್ ಸೇರಿದೆ. ನಮ್ಮ ರಾಜು ಅವರು ಯಾವ ಟೈಮ್ಗೆ ಏನು ಮಾಡಬೇಕೆಲ್ಲ ಮಾಡ್ತಾರೆ. ಡಿಸ್ಟ್ರಿಬ್ಯೂಟ್ರು ನಮ್ಮ ನಾವೆಲ್ಲ ಸಿನಿಮಾ ಮಾಡೋವಾಗ ಅವರು ಪ್ರೊಡಕ್ಷನ್ ಮ್ಯಾನೇಜರ್ ಮಾಡ್ತಾಯಿದ್ರು. ನಾವೆಲ್ಲ ಶೂಟಿಂಗೇ ಹೋಗ್ತಾ ಇಲ್ಲ, ಎಲ್ಲ ಅವರೇ ನಡೆಸ್ಕೊಡೋರು. ಅದೇ ಥರ ಎಲ್ಲ ಮೆಜೆಸ್ಟಿಕ್ಕು ಎಲ್ಲರನ್ನೂ ಆ ಥರ ಎಲ್ಲರನ್ನೂ ಹಿಡ್ಕೊಂಡಿದೆ. ಎಲ್ಲ ಚಿತ್ರ ಈಗ ಟ್ರೈಲರ್ ರಿಲೀಸ್ ಆಗಿದೆ, ನೀವೆಲ್ಲ ನೋಡಿದ್ದೀರಾ. ಒಳ್ಳೇದಾಗಲಿ ಅಷ್ಟು ಹೇಳ್ತೀನಿ.